ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವಿವತ್ತು ಬಂದೇವಿ ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ರತ್ನಾಪುರ ಗ್ರಾಮದಾಗ. ಇಲ್ಲಿ ಭವ್ಯ ಜೋಡೆತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದಾರೆ. 20,000 ರೂಪಾಯಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 10,000, ಚತುರ್ಥ ಬಹುಮಾನ 5,000 ರೂಪಾಯಿ. ಅದು ಒಟ್ಟು ನಾಲ್ಕು ಬಹುಮಾನ ಇಟ್ರ. ಎಷ್ಟು ಗಾಡಿ ಬಂದವು, ಯಾವ ಗಾಡಿ ವಿಜೇತ ಆಕಾವತ್ತ ವಿಡಿಯೋದಾಗ ತೋರಿಸ್ತೇವೆ ನಿಮ್ಗೆ. ಕೊನೆವರೆಗೂ ನೋಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾವ್ದನ ಎತ್ತುಗಳ ಅದು ಅಣ್ಣ? ಏ, ಯಾವ್ದಣ್ಣ ಇದು ಎತ್ತ? ಯಾವ್ರ? ಯಾವ್ರು ಅಣ್ಣ ಎತ್ತ? ಕವಳೆ. ಅವಾಗ ಗೊತ್ತಿಲ್ಲ ಏನು ಊರೇ. ಯಾರು ಹೊಡಿತಾರೆ ಗಾಡಿ? ಸಂತೋನ ತುಂಗಳ. ಯಾವ್ದಣ? ಎರಡು ಅಣ್ಣ. ಮಾಲಕ್ರ ಹೆಸರಣ? ನೀವೇ, ನಿಮ್ಮ ಹೆಸರಣ್ಣ? ಮಲ್ಲು. ಸ್ವತಃ ಜೋಡ್ನ ಅಣ್ಣ ಗಾಡಿ ನೀವೇ ಹೊಡಿತೀರಿ? ಹೊನವಾಡ ನೋಡ್ರಿ, ಸ್ವತಃ ಜೋಡ್ನ ಮಲ್ಲು ಅವ್ರ ಗಾಡಿನೂ ಅವರೇ ಹೊಡಿತಾರ. ಮೊದಲು ಹೊಡ್ಯಾವಣ್ಣ ಇವೆ ಅಲ್ರಿ? ಹಾಂ ಹಾಂ.
ಇದಪ್ಪ ಎಷ್ಟೈತೆ?
ಯಾವ್ದು ರೀ ಅಣ್ಣ ಎತ್ತುಗಳು? ಅದು ಬಿಜಾಪುರದ ರೀ. ಇದು ರೀ ಗಿರಡಿ. ಯಾರು ಹೊಡಿತಾರೆ ಗಾಡಿ? ಮಚ್ಚೋಣ. ಮಾತ್ರಿ? ಮಚ್ಚೋಣ, ಅಪ್ಪೋಣ.
ವಿಡಿಯೋ ಮಾಡಿ ಹಾಕ್ತೀರ ನಾನು ನೀವು?
ಇದು ಹೊನವಾಡದ ಕರಿಯತ್ ಹೊನವಾಡದ್ರು. ಅದು ಮಗ್ಗಲ್ಕಿಂದ ರಂಭಾಪುರ ನಕ್ಲೆ. ಇದು ನಾಗೆ, ಹೊನವಾಡ ನಾಗೆ. ಇದು ಗಾಡಿ ವಾಹನ ಯಾರಂದ್ರ ಜಗು ಪಾಟೀಲ್ ಹೊನವಾಡ, ಸಿದ್ದು ರಂಭಾಪುರ.
ನೋಡೋಣ, ಚೆನ್ನಾಗಿ ವಿಡಿಯೋ ಕಟ್ ಮಾಡಿ.
ಯಾವ್ದನ? ಎರಡು ಅಂಚನಾಳದ ರೀ. ಯಾರು ಹೊಡಿತಾರೆ ಗಾಡಿ? ಸಿದ್ರು ಅಣ್ಣ ಮಾತ್ರ ಅಣ್ಣಪ್ಪ. ಯಾರ್ಯಾರು ಹೊಡಿತಾರೆ ಗಾಡಿ? ಹೊನವಾಡ ಜಗೋಣ, ರಂಭಾಪುರ ಸಿದ್ದು. ಯಾವ ಊರ್ದ್ರಿ ಎತ್ಗಳು? ರಂಭಾಪುರ ನಕ್ಲೆ, ಅದು ಹೊನವಾಡದತ್ ನೋಡ್ರಿ ಕರೀದು.
ಎರಡು ನಿಮ್ಮನೆ ಇರಲ್ಲ.
ಯಾವ್ದನ ಅಣ್ಣ? ಯಾವ್ದನ? ರಾಂಪುರ. ಅದ್ರ ಮಗಲ್ಗೆ ಯಾವ್ದದ?
ಟಕ್ಕೆ.
ಟಕ್ಕೆ. ಯಾರು ಹೊಡಿತಾರೆ ಗಾಡಿ?
ಶಿವಾನಂದ ತಾಲೂಕು.
ಶಿವಾನಂದ ಅತ್ತಾಲಟ್ಟಿ. ಇಲ್ಲದಾರ ನೋಡ್ರಿ ಶಿವಾನಂದ ಅತ್ತಾಲಟ್ಟಿ ಅವ್ರು, ಹೆವಿ ಡ್ರೈವರ್. ಇದು ಯಾರ್ದನ ಹೋರಿ ಟಕ್ಕೆದಾಗ? ಅಕ್ಬರ್ ಅಣ್ಣ.
ಯಾವ ಊರ್ದಾನೆ ಎತ್ಗಳು? ಒಂದು ರಂಭಾಪುರದ, ಇನ್ನೊಂದನ?
ಅಣ್ಣ, ಇದು ರೀ ಕಾರಜೋಳದ್ರಿ.
ಕಾರಜೋಳ. ಯಾರು ಹೊಡಿತಾರೆ ಗಾಡಿ?
ಹನುಮಂತಣ್ಣ ರೀ.
ಕಾರಜೋಳ ಹನುಮಂತನ. ಏನ ಎತ್ಗಳ ಹೆಸರ?
ಇದು ಬೈಜಾರಿ, ಸೋನೆ.
ಬೈಜ ಸೋನೆ.
ಸೋನೆ ರೀ.
ಇದು ಗಾಡಿವಾನ್ ಹನುಮಂತಣ್ಣ ಕಾರಜೋಳ. ಒಂದು ರಂಭಾಪುರ, ಒಂದು ಕಾರಜೋಳ. ಗಾಡಿಗಳು ಹಂಗೆ ಬರತ್ತಾವ ನೋಡ್ರಿ.
ಏನ್ರಿ ಹೇಳ ಜರ ಜಾರ್ಲತ್ತ ಕಾಲ.
ಶಾಸು ಮುತ್ಯಾರ್ದು ಹೋರಿ ನೋಡ್ರಿ ಇದು. ಹತ್ತಲಟ್ಟಿ ಶಾಸೊಂದು.
ಸಣ್ಣ ಐತೆ ಹೋರಿ, ಮೈಯಾಗ ಏನೂ ಇಲ್ಲ.
ಕುಮ್ಮಟಿಗೆ ಸ್ವಾಮಿಗಳದ್ದು ನೋಡ್ರಿ ಭವಿಷ್ಯ. ಇದು ಗಾಡಿವಾನ್ ಸಂಗೋಣ್ಣ ಮಮದಪ್ಪ ಅವ್ರು.
ಗೊತ್ತದ ಅವನ ಎತ್ತ ನಿಮ್ಗೆಲ್ಲ.
ಗಾಡಿಗಳೆಲ್ಲ ಕೊಳ್ಕೊಟ್ಕೊಂಡ್ ಬರತ್ತಾವ ನೋಡ್ರಿ. ನೋಡಿ ನೋಡಿ, ಹೋಗಿ ಹಾಕಿದ್ರ ನೋಡ್ರಿ ಗಾಡಿಗಳೆಲ್ಲ. ಹೋಗಿ ಹಾಕ್ಯಾರ ನೋಡ್ರಿ ಗಾಡಿಗಳೆಲ್ಲ ಹೋಗಿ ಹಾಕ್ಯಾರ. ಏಕಕ್ಕ ರಂಭಾಪುರ ನಕ್ಲೆ ಹೊಣವಾಡ್ ನಾಗ್ಯಾದ್ರಿ, ದೋನಕ್ಕ ಮಚ್ಚೋನ ಅದಾರ. ಇಷ್ಟ ಆತ್ರಿ ಇಷ್ಟ. ಎಲ್ಲ ಗಾಡಿಗಳು ಹೋಗಿ ಬಂದಾವ ನೋಡ್ರಿ. ಏಕಕ್ಕ ಹೊನವಾಡ ಜಗೋ ಅದಾರಿ, ದೋನಕ್ ಮಚ್ಚು ಅನ್ನ ಅದಾರ.
ಕಾಲ್ ಸರಿ. ಇದು ರಂಭಾಪುರ ನಕಲಿಯ ಮಗಲ್ಗೆ ಹೊನವಾಟ ಆಗ್ಯ ನೋಡ್ರಿ. ಗಾಡಿ ವಾಹನ ಜಗು ಮತ್ತು ಸಿದ್ದು ರಂಭಾಪುರ ಅವ್ರು ಅದಾರ. ಅದ್ರ ಹಿಂದೆ ಮಚ್ಚು ಅಣ್ಣ ದೋನು ಕೂಡ ಆತಾರ. ಏನಕ್ಕೆ ಶಿವಾನಂದ ಅವ್ರು ಅದಾರ. 3 ನಂಬರ್ ಶಿವಾನಂದ ತಲಟ್ಟಿ. ಏ ಚೋಡಾತು. ಏ ಯಾಕ್ರಿ ಗಾಡಿ ವಾಹನ ಅಪ್ಪದ ಅದಾವ್ರಿ, ಇಲ್ಲಿ ಅದಾರ. ಯಾವ ಗಾಡಿ ಇಲ್ರಿ? ಗಾಡಿ ಕ್ಯಾನ್ಸಲ್ ಆಗ್ಯದ. ಗಾಡಿ ಹೊಡೆ. ಹಾಂ, ಹೊಡಿ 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 ಹೊಡಿ. ಮೇನ್ ರೋಡಿಗೆ ಬಿದ್ದಾವ ನೋಡ್ರಿ ಗಾಡಿಗಳೆಲ್ಲ. ಹಾಂ, ಎರಡದ. ಹೊಡಿ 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 ಹೊಡಿ.
ಹೊಡೀನಿ.
ಗಾಡಿ ಬಿಡುತ್ತಂತೇಳ. ಸಪ್ರೇಟ್ ಹೊಳ್ಕೊಂಡು ಗಾಡಿ ಬಿಡುತ್ತಂತೇಳ.
ಏ.
ಬಿಡುತ್ ಗಾಡಿ.
ಹೊಡೆ. ಅದೇ ಆತ ಆತ ಪೂರಿಗೆ ಹೋಗೋಣ, ದೂರ ಆಗ್ಬಿಡೋಣ.
ಯಾಕಂದ್ರೆ ನಾವೇನ ಇಲ್ಲಿ ಮಾಡಿ.
ಬಿಚ್ಚ ಓಡಾತ ನೋಡ ಮ್ಯಾತ. ಬಿಚ್ಚ ಓಡಾತದ ಯಾಕ? ಬಣ್ಣಕ್ಕೆ ಸನೆ ಮಾಡ್ಯಾವ ನೋಡ್ರಿ ಗಾಡಿಗಳೆಲ್ಲ. ಏ, ವಿಡಿಯೋ, ವಿಡಿಯೋ, ಯೂಟ್ಯೂಬ್, ಯೂಟ್ಯೂಬ್, ಯೂಟ್ಯೂಬ್. ಗಾಡಿಗಳು ಬಣ್ಣಕ್ಕೆ ಬಂದವು ನೋಡ್ರಿ.
ಬಣ್ಣಕ್ಕೆ ಬಂದು ನೋಡ್ರಿ ಗಾಡಿಗಳೆಲ್ಲ. ಏಕಕ್ಕೆ ಬಣ್ಣಕ್ಕೆ ರಂಭಾಪುರ ನಕಲ್ಯ, ಹೊಣವಾಡ ನಾಗೆ ಅದ್ರಿ. ಗಾಡಿ ವಾಹನ ಜಗದೀಶ. ಹೋಗ್ ಹೋಗ್ ಹೋಗ್. ಬಣ್ಣಕ್ಕೆ ಹೊಂಟಾವ ನೋಡ್ರಿ ಗಾಡಿಗಳು. ಬಿದ್ದ ಅವಣ. ಯಾರು ಬಿದ್ದ? ಯಾಕ? ಗಾಡಿ ಬಣ್ಣ ತೊಗೊಂಡ್ ಒಳಗೆ ಬಿಟ್ಟಾವ ನೋಡ್ರಿ ಇವೆಲ್ಲ. ಏಕಕ್ಕ ಏಕ ಎಲ್ಲ ಗಾಡಿಗಳು ಬಣ್ಣ ಹೊಂಟಾವ.
ಸಾಮಾನ್ ಅವಣ ಯಾರು ಹೊಡಿಬಾರ್ದು.
ಸೈಕಲ್ ಮಾಡೋದು.
ಏ ಬ್ಯಾಡ, ಬ್ಯಾಟ್ರಿ ಹಚ್ಬೇಡ ಎತ್ತ. ಏ ಬ್ಯಾಡ ಬ್ಯಾಡ ಸಿದ್ದೆ. ಏ ಸಿದ್ಧ, ಏ ಸಿದ್ಧ, ಬೆತ್ತ ಕೊಡತ್ತಿಲ್ಲ.
ಬ್ಯಾಟ್ರಿ ಹಚ್ಚಬಾರ್ದು.
ಬ್ಯಾಟ್ರಿ ಹಚ್ಚಬಾರ್ದು ಭಾಳ.
ದೂರ ದೂರ.
ಅದಕ್ಕೆ ತಿಂತಾರಲ್ಲ ನಾ ಮತ್ತೆ ಯಾಕಂಗ ನಿಂತಾವು ಅಣ್ಣ, ಅವು ನಿಂತಾವು.
ಏ ತೋಸಿಬಣ್ಣ, ಗಾಡಿ ಹಚ್ಬೇಡ.
ಯಾವ ಊರ್ದ್ರಿ ಎತ್ಗಳು ಇವು? ಎಷ್ಟು ನಂಬರ್ ಅದು ರತ್ನಾಪುರ್ಕ?
ದರ್ಗಾದ ಏಕ್ ನಂಬರ್ ಅದು.
ದರ್ಗಾದ 1 ನಂಬರ್ ಆಗ್ಯದ. ಗಾಡಿ ಯಾರು ಹೊಡೆದ್ರಿ? ಪ್ರವೀಣ್ ಮತ್ತ ಶಿವಗೊಂಡ. ಯಾ ಮಾಲಕರ ಹೆಸರನ್ನ ಎತ್ಕೊಳ್ದು? ಎರಡು ಒಬ್ಬರು ಏನು ಸ್ವತಃ ಜೋಡ. ಪ್ರಥಮ ಸ್ಥಾನ ಆಗ್ಯಾವ ನೋಡ್ರಿ ರತ್ನಾಪುರ 21 20,000 ರೂಪಾಯಿ ಮೈದಾನದಾಗ ದರ್ಗಾದ ಎತ್ಗಳು ಇವು. ಯಾವ್ದ್ರಿ ಎತ್ತ ಎಷ್ಟು ನಂಬರ್ ಆಯ್ತು? 2 ನಂಬರ್. ಇದ್ರ ಜೋಡ ಯಾವ್ದಿತ್ರಿ? ಇದ್ರ ಜೋಡ ಎತ್ತ ಯಾವ್ದಿತ್ರಿ? ಎರಡು ಇತ್ತು. ಗಾಡಿ ಯಾರ್ಯಾರು ಹೊಡೆದ್ರಿ ಇದನ್ನ? ಅಪ್ಪನ ಮಚ್ಚೋನ. ರತ್ನಾಪುರ ದ್ವಿತೀಯ ಸ್ಥಾನ ಆಗೈತೆ ನೋಡ್ರಿ ಇದು ಎತ್ತ. ಇದ್ರ ಜೋಡ ಗಿರಡಿ ಇದು. ಎಷ್ಟು ವರ್ಷ ಆಯ್ತು ರೀ ಓಡಾತ?
16 ವರ್ಷ ರೀ.
16 ವರ್ಷ ಆಯ್ತು ರೀ ಎತ್ತು ಓಡಾತ.
ಮೊದಲು ನಮ್ಮಲ್ಲಿ ಗಣ್ಯಾಳಕ್ಕಿತ್ತು ಇದು ಗೋಕಾ ಮೈದಾನ ಮಾಡಾಗ್ರಿ.
ಹಾಂ.
ದಾಸಾಳ ನಾವು ಸಾವ್ಕಾರ ಇದು ರೋಡ್ ಆಗಿತ್ತು ಗೋಕಾ ಮೈದಾನ 2 ಲಾಖದಾಗ ಜಾರಕಿಹೊಳಿ ಇಟ್ಟಿದ್ರಲ್ಲ.
ಮೊದಲು ಯಾರ್ದ್ರಿ ಎತ್ತಿದು?
ಮೊದಲು
ಗೌಸ್ ಮೇಸ್ತ್ರಿ ಅದ್ರಿ. ಹಾಂ ಹಾಂ. ಯಾರು ತೊಂದಾರ ಈಗ ಇದನ್ನ?
ಈಗ ಹೊಣವಾಡ ಅಪ್ಪಷ್ಟು.
ಹೊಣವಾಡ ಅಪ್ಪ ಅವ್ರ ಬಲ್ಲಿ ಇರ್ತದೆ ಎತ್ರಿ?
ಹಾಂ, ಅವ್ರ ಹತ್ರ ಬಿಟ್ಟಿದ್ರಿ, ಈಗ ಕೊಟ್ಟಾರ. ಮೊದಲು ಇದನ್ನ 6 ಲಾಖ ಬೇಡಿದ್ರಿ ಮಾರಾಟ.
ಮೊದಲ ಎಷ್ಟನೇ ಇಸ್ವ್ಯಾಗ್ರಿ ಅದು?
ನೋಡ್ರಿ, 16 ಉಳ್ಳದ ಗಾಡಿ.
2000 16 ಹಿಡಿದು ಓಡಾತದ.
16.
2016ರಿಂದ ಓಡಾತದ ಏನಾದ್ರು?
ಮಾಡಿದಾಗ್ರಿ 6 ಲಕ್ಷ ಬೇಡಿದ್ರಿ.
6 ಲಕ್ಷ. ಹಾಂ.
ಮಾರಾಟದಾಗ.
ಹಾಂ, ಇವ್ರದೇ ನೋಡ್ರಿ ಅತ್ತ.
ದಣ್ಣಾಳಕ್ಕೆ ಇತ್ತು ಅವಾಗ, ನಮ್ದೊಂದು ಎತ್ರಿ ಇದೊಂದು.
ಹಾಂ.
ಇದ್ದಾಗ ಅವಾಗ 6 ಲಕ್ಷ ಬೇಡಿದ್ರು, ನಮ್ದೊಂದು 6.5 ಲೋಕಾಪುರ ದುರ್ಗಾಪ ಸಾವ್ಕಾರ ಬೇಡಿದ್ರು. 13 ಲಕ್ಷಕ್ಕೆ ಜೋಡಿ ಬೇಡ್ತಿದ್ರು ನೋಡ್ರಿ ಅವಾಗ.
ಎತ್ತಿನ ಹೆಸರು ಏನಾಯ್ತು ಸಿದ್ದೋಣ?
ರಾಜ, ರಾಜ.
ರಾಜ. ನೀವು ನೋಡಾತ್ ಎಷ್ಟು ವರ್ಷ ಆಯ್ತು ರೀ ಎತ್ತ? ನೀವು ರೇಸ್ ಮಾಡೋಕಿನ ಮೊದ್ಲು ಹಿಡ್ದು. ಈಗ ವಯಸ್ಸು ಎಟ್ಟಿರ್ಬೋದು ರೀ ಅಂದಾಜು ಎತ್ತಿಗೆ? 20 ರೀ?
20ರ ಮ್ಯಾಲ.
22. ಮತ್ತು ರೇಸಿನ ಎತ್ತುಗಳು ಭಾಳ ದಿನ ತಾಳ್ಕಿ ಬರ್ಲತ್ತ ಹೇಳ್ತಾರಲ್ರಿ, ಇದು ಹಿಂಗೆ ಬಂದದ? ಜಾಕ್ ವ್ಯವಸ್ಥೆ ವ್ಯವಸ್ಥೆ ಹೆಂಗೆ ಇರ್ತಾರೆ ಹಂಗೆ ಓಡ್ತಾವ. ಹಾಂ ಹಾಂ ಹಾಂ.
ಹಾಕ್ರಿ, ಅದಕ್ಕೆ ಚಲೋ ಚಲೋ ಮೊಸರು ಎಲ್ಲ ಹಾಕ್ತಾರೆ, ಜವಾರ್ ತತ್ತಿ.
22 ವರ್ಷ ಅದ ನೋಡ್ರಿ ಎತ್ತಿಗೆ. 16 ವರ್ಷ ಆಯ್ತು ಎತ್ತು ಓಡಾತು, ಒಂದು ದಿನ ಗ್ಯಾಪ್ ಆಗಿ ನಿಂತಿಲ್ಲ. ಈಗ ಆದ್ರ ವಯಸ್ಸಾಗಿದೆ ಅಂದ್ರೆ ಇವತ್ತು ನೋಡ್ರಿ ದ್ವಿತೀಯ ಸ್ಥಾನ ಆಗ್ಯದ.
ಎತ್ತು ಬಂದಿಲ್ರಿ ಅದಕ್ಕೆ ಮೊನ್ನೆ ದಾಸಾಳ್ಕೋ ಎತ್ತು ಪುರಟಿಲ್ರಿ.
ಹಾಂ.
ಪುರಟಿಲ್ರಿ.
ಹಾಂ ಹಾಂ, 1 ಕಿಲೋಮೀಟರ್ ಬಿಟ್ಟು ಸುಟ್ಟಿ ಮಾಡಿದತ್ ನೋಡ್ರಿ ಮೊದಲು.
ಐತ್ರಿ, ದಣ್ಣಾಳಕ್ಕಿದ್ದಾಗ ಏಕಾಗಿತ್ರಿ. ಇದು ಕೊಟ್ಟು ಮುಡ್ಕೊಂಡು ಇದು ಕೂಡ ಅವಾಗ ಮತ್ತು ಪಾಯಿಂಟ್ ಗಾಡಿ ಹೊಡ್ದು.
ಎಷ್ಟು ನಂಬರ್ ಅದಾವ ಇವು? ನಾಲ್ಕು ಆಗ್ಯಾವ್ರಿ. ಯಾವ್ದು ಎತ್ಗಳು? ರೇಬಿನಾಳ್ದ. ಹಾಂ. 3 ನಂಬರ್ ಆಗ್ಯಾವ ನೋಡ್ರಿ ಇವು. ಸಂಗೋನ ಮಮದಾಪುರ ಅವ್ರು ಹೊಡೆದಾರ ಗಾಡಿ. ಒಂದು ಶಾಶ್ವತ ತಲಟ್ಟಿದ್ದು, ಒಂದು ಸ್ವಾಮಿಗಳು, ಕುಂಟಿ ಸ್ವಾಮಿಗಳು.